ಒಂದಾನೊಂದು ಕಾಲದಲ್ಲಿ ಸುಂದರ ಹೂಗಳು ಮತ್ತು ಹಸಿರಿನಿಂದ ತುಂಬಿದ ಒಂದು ಚಿಕ್ಕ ಹಳ್ಳಿಯಲ್ಲಿ ಒಬ್ಬ ಹೃದಯವಂತ ರೈತನಿದ್ದ. ಪ್ರತಿದಿನ ಬೆಳಗ್ಗೆ ಅವನು ತನ್ನ ಹೊಲದಿಂದ ತಾಜಾ ತರಕಾರಿ ಮತ್ತು ಹಣ್ಣುಗಳನ್ನು ತರಲು ಬಹಳ ಬೇಗನೆ ಎದ್ದು ತನ್ನ ಹೊಲಕ್ಕೆ ಹೋಗುತ್ತಿದ್ದ. ಅವನ ಬಳಿ ಎರಡು ಬುಟ್ಟಿಗಳಿದ್ದವು. ಒಂದು ಬುಟ್ಟಿ ಗಟ್ಟಿಮುಟ್ಟಾಗಿತ್ತು, ಒಂದು ಸಣ್ಣ ಕರಳು ಕೂಡ ಇರಲಿಲ್ಲ. ಆದರೆ ಇನ್ನೊಂದು ಬುಟ್ಟಿಯ ಕೆಳಗೆ ಒಂದು ಸಣ್ಣ ಬಿರುಕಿತ್ತು. ಅವನು ಹೊಲದಿಂದ ಮನೆಗೆ ಹಿಂದಿರುಗುವಾಗ ಗಟ್ಟಿಯಾದ ಬುಟ್ಟಿಯಲ್ಲಿರುವ ತರಕಾರಿಗಳು ಮತ್ತು ಹಣ್ಣುಗಳು ಸುರಕ್ಷಿತವಾಗಿರುತ್ತಿದ್ದವು. ಆದರೆ ಬಿರುಕಿನ ಬುಟ್ಟಿಯಿಂದ ಕೆಲವು ಸಣ್ಣ ಬೀಜಗಳು, ಹಣ್ಣುಗಳ ಚೂರುಗಳು ದಾರಿಯುದ್ದಕ್ಕೂ ಸೋರಿ ಹೋಗುತ್ತಿತ್ತು. ಪರಿಪೂರ್ಣ ಬುಟ್ಟಿ ತನ್ನ ಬಗ್ಗೆ ಹೆಮ್ಮೆ ಪಡುತ್ತಿತ್ತು. ನಾನು ಎಷ್ಟು ಉಪಯುಕ್ತ, ನನ್ನಲ್ಲಿ ಏನೂ ಸೋರಿ ಹೋಗುವುದಿಲ್ಲ ಎಂದು ಅದು ಹೇಳುತ್ತಿತ್ತು. ಪ್ರತಿದಿನ ಪರಿಪೂರ್ಣ ಬುಟ್ಟಿ ಬಿರುಕಿನ ಬುಟ್ಟಿಯನ್ನು ನೋಡಿ ಗೇಲಿ ಮಾಡುತ್ತಿತ್ತು. ನಿನ್ನನ್ನು ನೋಡು, ನೀನು ನಿಷ್ಪ್ರಯೋಜಕ. ನಾವು ಮನೆಗೆ ತಲುಪುವಷ್ಟರಲ್ಲಿ ನಿನ್ನ ಅರ್ಧದಷ್ಟು ಬೆಳೆ ದಾರಿಯಲ್ಲಿ ಬಿದ್ದು ಹೋಗಿರುತ್ತದೆ. ಬಿರುಕಿನ ಬುಟ್ಟಿ ಏನನ್ನೂ ಮಾತನಾಡುತ್ತಿರಲಿಲ್ಲ. ಅದು ತನ್ನ ದುಃಖವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಮೌನವಾಗಿತ್ತು. ದಿನದಿಂದ ದಿನಕ್ಕೆ ಇದೇ ರೀತಿ ನಡೆದಾಗ ಬುಟ್ಟಿ ತಾನೂ ನಿಷ್ಪ್ರಯೋಜಕ ಎಂದು ಭಾವಿಸಲು ಪ್ರಾರಂಭಿಸಿತು. ಒಂದು ದಿನ ಅದು ತನ್ನ ದುಃಖವನ್ನು ತಡೆಯಲಾಗದೆ ಅಳಲು ಪ್ರಾರಂಭಿಸಿತು. ಅದು ರೈತನಿಗೆ ಪಿಸುಗುಟ್ಟಿತು. ನನಗೆ ತುಂಬ ದುಃಖವಾಗಿದೆ ಮಾಲೀಕ, ಏಕೆಂದರೆ ನಾನು ಮುರಿದು ಹೋಗಿದ್ದೇನೆ. ನನ್ನಲ್ಲಿ ಬಿರುಕಿದೆ. ಪ್ರತಿದಿನ ನಾನು ಅರ್ಧದಷ್ಟು ಬೆಳೆಗಳನ್ನು ಕಳೆದುಕೊಳ್ಳುತ್ತೇನೆ. ನನ್ನಿಂದಾಗಿ ನಿಮ್ಮ ಕಠಿಣ ಪರಿಶ್ರಮ ವ್ಯರ್ಥವಾಗುತ್ತಿದೆ. ಆದರೂ ನೀವು ಎಂದಿಗೂ ನನ್ನನ್ನು ಬೈಯದಿಲ್ಲ. ನನಗೆ ನಾಚಿಕೆಯಾಗುತ್ತಿದೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ. ರೈತ ದಯೆಯಿಂದ ಬುಟ್ಟಿಯನ್ನು ಸಮಾಧಾನಪಡಿಸಿ ನಕ್ಕು ಹೇಳಿದ, ಹೋ, ಅದು ನಿನ್ನನ್ನು ದುಃಖಿತಗೊಳಿಸುವುದೇ? ಚಿಂತಿಸಬೇಡ. ನಾಳೆ ನಾನು ನಿನಗೆ ಏನನ್ನಾದರೂ ತೋರಿಸುತ್ತೇನೆ. ಅದಾದ ಮೇಲೆ ನೀನು ಎಂದಿಗೂ ನಿಷ್ಪ್ರಯೋಜಕ ಎಂದು ಭಾವಿಸುವುದಿಲ್ಲ. ಮಾರನೆಯ ದಿನ ರೈತ ಎಂದಿನಂತೆ ಎರಡೂ ಬುಟ್ಟಿಗಳನ್ನು ಹೊತ್ತುಕೊಂಡು ಹೊರಟ. ಹಿಂತಿರುಗುವ ದಾರಿಯಲ್ಲಿ ಅವನು ಮೆಲ್ಲಗೆ ಹೇಳಿದ, ಇಂದು ರಸ್ತೆಯ ಬದಿಯಲ್ಲಿ ಎಚ್ಚರಿಕೆಯಿಂದ ನೋಡು, ನನ್ನ ಪುಟ್ಟ ಬುಟ್ಟಿ. ಬಿರುಕಿನ ಬುಟ್ಟಿ ಕೆಳಗೆ ನೋಡಿದಾಗ ಆಶ್ಚರ್ಯವಾಯಿತು. ದಾರಿಯ ಬದಿಯಲ್ಲಿ ಅದರಿಂದ ಸೋರಿ ಹೋಗಿದ್ದ ಬೀಜಗಳಿಂದ ಸುಂದರವಾದ ಕಾಡು ಹೂಗಳು ಮತ್ತು ಸಣ್ಣ ಸಸಿಗಳು ಅರಳಿದ್ದವು. ಅನೇಕ ದಿನಗಳ ನಂತರ ಮೊದಲ ಬಾರಿಗೆ ಬಿರುಕಿನ ಬುಟ್ಟಿ ತನ್ನ ದುಃಖವನ್ನು ಮರೆಯಿತು. ಅದು ಆ ಸೌಂದರ್ಯವನ್ನು ಮೆಚ್ಚಿ ಸ್ವಲ್ಪ ಸಂತೋಷಗೊಂಡಿತು. ಆದರೆ ಅವರು ಮನೆಗೆ ತಲುಪಿಸಿದಾಗ ಮತ್ತೆ ಅದರ ಬೆಳೆ ಅರ್ಧದಷ್ಟು ಕಡಿಮೆಯಾಗಿದೆ ಎಂದು ಗಮನಿಸಿತು. ಅದರ ಹೃದಯ ಮುಳುಗಿತು. ಅದು ದುಃಖದಿಂದ ಪಿಸುಗುಟ್ಟಿತು. ಮಾಲೀಕ, ಆ ಹೂಗಳನ್ನು ನೋಡಿದ ನಂತರವೂ ನಾನು ಇನ್ನೂ ನಿಮ್ಮನ್ನು ನಿರಾಸೆಪಡಿಸಿದೆ. ನಾನು ಇನ್ನೂ ನಿಮಗೆ ಪೂರ್ಣ ಬುಟ್ಟಿ ತರಕಾರಿಗಳನ್ನು ತರಲು ಸಾಧ್ಯವಾಗಲಿಲ್ಲ. ರೈತ ಬುಟ್ಟಿಗಳನ್ನು ಕೆಳಗಿಟ್ಟು ನಕ್ಕು ಮೆಲ್ಲಗೆ ಹೇಳಿದ, ಇಲ್ಲ ನನ್ನ ಪುಟ್ಟ ಸ್ನೇಹಿತ, ನೀನಿನ್ನೂ ಅರ್ಥ ಮಾಡಿಕೊಂಡಿಲ್ಲ. ನೀನು ಏನನ್ನೂ ಗಮನಿಸಲಿಲ್ಲವೇ? ಹೂಗಳು ಮತ್ತು ಸಸಿಗಳು ರಸ್ತೆಯ ಬದಿಯಲ್ಲಿ ನಿನ್ನ ಕಡೆಗೆ ಮಾತ್ರ ಅರಳಿದ್ದವು, ಇನ್ನೊಂದು ಬುಟ್ಟಿಯ ಕಡೆಯಲ್ಲ. ಬಿರುಕಿನ ಬುಟ್ಟಿ ಆಶ್ಚರ್ಯದಿಂದ ಕಣ್ಣು ಮಿಟುಕಿಸಿತು. ಏಕೆ ಅವು ನನ್ನ ಕಡೆಗೆ ಮಾತ್ರ ಏಕೆ ಎಂದು ಮೆಲ್ಲಗೆ ಕೇಳಿತು.
ರೈತನ ನಗು ದೊಡ್ಡದಾಯಿತು. ಏಕೆಂದರೆ ನನಗೆ ನಿನ್ನ ಬಿರುಕಿನ ಬಗ್ಗೆ ಯಾವಾಗಲೂ ತಿಳಿದಿತ್ತು. ಅದಕ್ಕಾಗಿಯೇ ಅನೇಕ ತಿಂಗಳ ಹಿಂದೆ ನಾನು ರಸ್ತೆಯ ಬದಿಯಲ್ಲಿ ನಿನ್ನ ಕಡೆಯೇ ಬೀಜಗಳನ್ನು ನೆಟ್ಟಿದ್ದೆ. ಪ್ರತಿದಿನ ನಾವು ಮನೆಗೆ ಹಿಂತಿರುಗುವಾಗ ನಿನಗೆ ಗೊತ್ತಿರದಂತೆ ನೀನು ಆ ಬೀಜಗಳಿಗೆ ನೀರುಣ್ಣಿಸುತ್ತಿದ್ದೆ ಮತ್ತು ಅವುಗಳು ಬೆಳೆಯಲು ಸಹಾಯ ಮಾಡುತ್ತಿದ್ದೆ. ಮತ್ತು ಈಗ ಇಡೀ ರಸ್ತೆ ಸುಂದರವಾದ ಹೂಗಳು ಮತ್ತು ಸಸಿಗಳಿಂದ ತುಂಬಿದೆ, ನಿನ್ನಿಂದಾಗಿ. ಬಿರುಕಿನ ಬುಟ್ಟಿಯ ದುಃಖದ ಕಣ್ಣೀರು ಸಂತೋಷದ ಕಣ್ಣೀರಾಗಿ ಬದಲಾಯಿತು. ಮೊದಲ ಬಾರಿಗೆ ಅದು ತಾನು ಎಷ್ಟು ವಿಶೇಷ ಎಂದು ಭಾವಿಸಿತು. ರೈತ ಪ್ರೀತಿಯಿಂದ ಬುಟ್ಟಿಯನ್ನು ನೋಡಿ ಹೇಳಿದ, ನೋಡು, ನಿನ್ನ ದೌರ್ಬಲ್ಯ ನಿನ್ನನ್ನು ನಿಷ್ಪ್ರಯೋಜಕ ಎಂದು ಭಾವಿಸಲು ಮಾಡಿದೆ ಎಂದು ನೀನು ಅಂದುಕೊಂಡಿದ್ದೆ. ಆದರೆ ನಿನ್ನ ದೌರ್ಬಲ್ಯವೇ ಎಲ್ಲರಿಗೂ ಸೌಂದರ್ಯ ಮತ್ತು ಸಂತೋಷವನ್ನು ತಂದಿದೆ. ನೀನು ಯಾರಿಗೂ ಕಡಿಮೆಯಲ್ಲ. ನೀನು ನಿನ್ನದೇ ಆದ ರೀತಿಯಲ್ಲಿ ಪರಿಪೂರ್ಣ. ಸ್ನೇಹಿತರೆ, ಈ ಜಗತ್ತಿನಲ್ಲಿ ಯಾರೂ ಪರಿಪೂರ್ಣರಲ್ಲ. ನಾವೆಲ್ಲರೂ ನ್ಯೂನತೆಗಳನ್ನು ಹೊಂದಿದ್ದೇವೆ. ನಾವೆಲ್ಲರೂ ನಮ್ಮದೇ ಆದ ರೀತಿಯಲ್ಲಿ ಬಿರುಕುಗಳನ್ನು ಹೊಂದಿದ್ದೇವೆ. ಆದರೆ ಕೆಲವು ಸಾರಿ ನಾವು ನಮ್ಮ ದೌರ್ಬಲ್ಯಗಳನ್ನು ನೋಡುವ ರೀತಿಯನ್ನೇ ಬದಲಾಯಿಸಿದರೆ ಅವು ನಮ್ಮ ಶಕ್ತಿಯಾಗಬಹುದು. ಬಿರುಕಿನ ಬುಟ್ಟಿಯಂತೆ ನಿಮ್ಮ ನ್ಯೂನತೆಗಳೂ ಸಹ ಸುಂದರವಾದ ಕೆಲವೊಂದನ್ನು ಸೃಷ್ಟಿಸಿ ಈ ಜಗತ್ತಿಗೆ ಬೆಳಕನ್ನು ತರಬಹುದು. ನಿಮ್ಮ ನ್ಯೂನತೆಗಳನ್ನು ಒಪ್ಪಿಕೊಳ್ಳಿ, ಅವುಗಳಲ್ಲಿನ ಸೌಂದರ್ಯವನ್ನು ಗುರುತಿಸಿ.